ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಹೊಸ ಚಾನಲ್, ನನ್ನ ಪ್ರಪಂಚಕ್ಕೆ ಸ್ವಾಗತ. ಇದು ನನ್ನ ಪ್ರಪಂಚದಲ್ಲಿ ಫಸ್ಟ್ ಟೈಮ್ ವ್ಲಾಗ್ ಇದು. ಸೊ ವೀಡಿಯೋಸ್ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಮೊದಲನೇದಾಗಿ ವ್ಲಾಗ್ ಮಾಡ್ತೇನೆ, ನನ್ನ ಬಗ್ಗೆ ಪರಿಚಯನ ಮಾಡ್ಕೋತೀನಿ. ಸೊ ನನ್ನ ಹೆಸರು ಬಂದು ಹರ್ಷಿತಾ, ಹರ್ಷ ಅಂತ ಕರೀತಾರೆ ಮನೆಯವರೆಲ್ಲ. ಸೊ ನನ್ನ ಹಸ್ಬೆಂಡ್ ಹೆಸರು ಬಂದು ಪುನೀತ್ ಅಂತ ಹೇಳ್ಬಿಟ್ಟು, ನನ್ನ ಮಗ ಪುನರ್ವು ಗೌಡ. ಸೊ ನಮ್ಮದೊಂದು ಪುಟ್ಟ ಫ್ಯಾಮಿಲಿ, ಅತ್ತೆ ಮಾವ ಊರಲ್ಲಿದ್ದಾರೆ. ನಾವು ಈಗ ಸದ್ಯದ ಪರಿಸ್ಥಿತಿಲಿ ಬೆಂಗಳೂರಲ್ಲಿದ್ದೀವಿ. ಸೊ ನನ್ನ ಹಳೆ ಚಾನಲಲ್ಲಿ ಯಾರಾದರೂ ಹಳೆ ಚಾನಲಲ್ಲಿ ಫಾಲೋ ಮಾಡ್ತಿದ್ದರು, ಇಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿದ್ರೆ ನನ್ನ ಬಗ್ಗೆ ಡೀಟೇಲ್ಸ್ ಗೊತ್ತಿರುತ್ತೆ ಆಲ್ಮೋಸ್ಟ್ ಹಳೆ ಸಬ್ಸ್ಕ್ರೈಬರ್ಸ್ಗೆ. ಸೊ ನ್ಯೂ ಸಬ್ಸ್ಕ್ರೈಬರ್ಸ್ಗೆ ಹೇಳಬೇಕು ಅಂತಂದರೆ, ಈಗ ನಮ್ಮ ಮನೆಯವರು ಕ್ಯಾಬ್ ಡ್ರೈವರು. ಸೊ ಕಂಪ್ನೀಲಿ ವರ್ಕ್ ಮಾಡ್ತಾ ಇದ್ದಾರೆ, ಕಂಪ್ನಿಗೆ ಡ್ರೈವರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ನಮ್ಮದೊಂದು ಗಾಡಿ ಇದೆ, ಸೊ ಅದಕ್ಕೆ ಡ್ರೈವರ್ ಆಗಿದ್ದಾರೆ. ಇನ್ನು ನಾನು ಹೌಸ್ ವೈಫ್. ಪುನರ್ಪು ಬಂದು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಪ್ರಿ KG. ತುಂಬ ಆ್ಯಕ್ಟಿವ್ ಇರ್ತಾನೆ, ನೀವೇ ನೋಡ್ಬೋದು ಮುಂದೆ ಮುಂದೆ ವ್ಲಾಗಲ್ಲಿ. ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿರುತ್ತೆ. ಸೊ ಅಷ್ಟು ಹೈಪರ್ ಆ್ಯಕ್ಟಿವ್ ಅವನು. ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ, ವೈಫ್ ಆಫ್ ಪುನೀತ್ ಅಂತ. ಅದರಲ್ಲಿ 21,000 ಜನ ಫಾಲೋವರ್ಸ್ ಇದ್ದಾರೆ. ಸೊ ತುಂಬ ಅದರಲ್ಲಿ ಬೇಗ ಸಕ್ಸಸ್ ಸಿಕ್ತು ನನಗೆ ಇನ್ಸ್ಟಾಗ್ರಾಮಲ್ಲಿ, ಬಟ್ ಯೂಟ್ಯೂಬಲ್ಲಿ ಅಂಥ ಸಕ್ಸಸ್ ನಾನು ನೋಡಲಿಲ್ಲ. ಸೊ ಹಾಗಾಗಿ ತುಂಬ 2 ವರ್ಷದಿಂದ ಯೂಟ್ಯೂಬಲ್ಲಿ ಮಾಡಿ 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 ವ್ಲಾಗ್ಸ್ ಎಲ್ಲ ಮಾಡಿ ಟೈಮ್ ವೇಸ್ಟ್ ಮಾಡಿಕೊಂಡು ಮಾಡಿದೆ. ಸೊ ಆದರೂ ಕೂಡ ಅದು ಆಗಲಿಲ್ಲ. ಸೊ ಹಾಗಾಗಿ ಹೊಸ ನನ್ನ ಪ್ರಪಂಚಕ್ಕೆ ಕಾಲಿಟ್ಟಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಏನು ಗೊತ್ತಾ, ಬೆಳೆದವರೇ ಬೆಳೀತಾ ಇದ್ದಾರೆ ಪ್ರಪಂಚದಲ್ಲಿ, ಬಡವ್ರ ಮಕ್ಕಳು ಬೆಳೀತಾನೇ ಇಲ್ಲ. ನಾನು ಅಂತಲ್ಲ, ಯಾರಿಗೂ ಬಡವ್ರಿಗೆ ಸಪೋರ್ಟ್ ಮಾಡಲ್ಲ ಕೆಲವೊಬ್ಬರು. ಸೊ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಸುಮ್ಮನೆ ಏನೋ ಒಂದು ರ್ಯಾಂಡಮಾಗಿ ವ್ಲಾಗ್ ಮಾಡಿ ಹಾಕಿದ್ರು ಕೂಡ ತುಂಬ ರೀಚ್ ಆಗುತ್ತೆ. ಬಟ್ ನಮ್ಗಳ್ದು ಆ ಥರ ಆಗೋದಿಲ್ಲ. ಸೊ ನಾವುಗಳು ಲೈಫಲ್ಲಿ ಸೆಟಲ್ ಆಗಬೇಕು ಅಂದರೆ ಕಷ್ಟಪಡಬೇಕು. Hard work is never fail ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದ್ರೆ ಯಾವುದೇ ಥರ ತೊಂದರೆ ಆಗಲ್ಲ, ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು 2 ವರ್ಷದಿಂದ ಯೂಟ್ಯೂಬಲ್ಲಿ ಸತತ ಪ್ರಯತ್ನ ಪಟ್ಟೆ, ಸೊ ಆಗಲಿಲ್ಲ. ಫೈನಲಿ ಬೇಡ, ಬೇರೆ ಚಾನಲ್ ಮಾಡೋಣ ಅಂತೇಳಿ ಹೊಸ ಚಾನಲಿಗೆ ಕೈ ಹಾಕಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಸೇವಂತಿಗೆ ಹುಡಿಕೊಂಡು ಅಲ್ಲಿವರೆಗೂ ಹೋದೆ. ನಿನ್ನೆ ಬಂದಿದ್ದರು, ನಿನ್ನೆ ಸ್ಕೂಲಿಗೆ ಬಿಡೋಕೆ ಹೋಗ್ತಾಯಿದ್ದೆ ಪುನರ್ವನ. ಸೊ ಹಾಗಾಗಿ ಆಮೇಲೆ ತೊಗೊಂಡೋಗತ್ತೆ ಅಂತ ಬಂದೆ. ಈಗ ನೋಡಿದ್ರೆ ಅಲ್ಲೆಲ್ಲೋ ಹೋಗ್ತಿದ್ದಾರೆ ಮೇಲೆ. ಏರ್ ಪ್ಯಾಕ್ ಹಾಕೊಂಡು ಇನ್ನು ಸ್ವಲ್ಪ ಒಂದು 2 ಅವರ್ ಆಗಲಿ, ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ.
ಇನ್ನು ಈ ಹೇರ್ ಪ್ಯಾಕ್ ಹಾಕ್ಕೊಂಡ್ರೆ ಮಾತ್ರ ತುಂಬ ಒಳ್ಳೆಯದು. ಒಂದು ಸಲ ವಾರಕ್ಕೊಂದು ದಿವಸ ಅಗಸೆ ಬೀಜ, ಅದು ಅಗಸೆ ಬೀಜಕ್ಕೆ ನೀರು ಹಾಕಿ ಕುದಿಸಿ ಹಚ್ಕೊಳ್ಳೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ ಕೂದಲು. ನನ್ನ ಪ್ರಕಾರ ಸಾಫ್ಟ್ ಅಷ್ಟೇ ನಾನು ಕಂಡ್ಕೊಂಡಿರೋದು. ನನ್ನ ಫುಲ್ಲು ಹಾರ್ಡ್ ಇದೆ ಕೂದಲು, ಅದಕ್ಕೋಸ್ಕರ ನಾನು ಅದನ್ನು ಬಳಸ್ತೀನಿ.
ಸಣ್ಣಕ್ಕೆ ಬರಿ, ಜಾಗ ಸಾಕುತ್ತೆ. ಹಾಂ, ಹೇಳ್ಕೊಂಬರಿ.
2.
ಹಾಂ.
3.
ಹ್ಞೂ.
4.
ಹ್ಞೂ, ನೀಟಾಗಿ ಬರಿ. ಫೋರಾ? ಮೇಲ್ಗಡೆ ಸ್ಟ್ಯಾಂಡಿಂಗ್ ಲೈನ್ ಕಾಣ್ತಾನೆ ಇಲ್ಲ ಫೋರಲ್ಲಿ. ಇಲ್ಲಿ ಹಿಂಗೆ ಸ್ಟ್ಯಾಂಡಿಂಗ್ ಲೈನ್ ಬರುತ್ತಾನೆ, ಸ್ಟ್ಯಾಂಡಿಂಗ್ ಲೈನು. ಹಾಂ, ಮೇಕ್ ಬರಿ ಇನ್ನೊಂಚೂರ. ಓ, ಆ ಕಡೆದು ಕಾಣ್ತಾ ಇಲ್ಲ ಲೈನು.
ಇಲ್ಲ.
ಫೋರ್ ತಮ್ಮ, ಇಲ್ಲಿ ತೋರಿಸ್ತೀನಿ. ಫೋರು ಯಾವಾಗಲೂ ಹಿಂಗಿರಬೇಕು. ನೀನು ಹೆಂಗೆ ಬರ್ದಿದ್ದೀಯ ನೋಡು. ಮೇಲ್ಗಡೆ ಸ್ಟ್ಯಾಂಡಿಂಗ್ ಲೈನ್ಗಳು ಕಾಣ್ತಾನೆ ಇಲ್ಲ. ತಗೋ. ಫೋರ್, ಹಾಂ, ಫೈವ್.
ಈ ಕಡೆಗೆ ಹಾಕ್ಲಾ, ಈ ಕಡೆಗೆ ಹಾಕ್ಲಾ?
ನೋಡಿ, ಆ ಕಡೆಗೆ ಹಾಕ್ತೀಯ ಕರೆಕ್ಟ್. ಆ ಕಡೆ, ಆ ಕಡೆ ಹಾಕ್ಬೇಕು.
ಈ ಕಡೆಗ.
ಆ ಕಡೆಗೆ ಹಾಕ್ತಾರ ಫೈವ್ಗೆ?
ಈ ಕಡೆಗೆ.
ಹಾಂ, ಓ, ಫೈವ್ ಹೆಂಗಿರುತ್ತೆ ಹಂಗೆ ಬರಿಬೇಕು. ನಿಂದೆ ಅದು ಇದು ಮಾಡಬಾರ್ದು. ಹ್ಞೂ ಹ್ಞೂ.
7.
ಹಾಂ ಹಾಂ, ಎಫ್ ಅಲ್ವೇನೋ ಅದು? ಸೆವೆನ್ ಬರೀಂದ್ರೆ ಎಫ್ ಬರಿತಾನೆ. ಸೆವೆನ್ಗೂ ಎಫ್ಗೂ ಡಿಫ್ರೆನ್ಸ್ ಗೊತ್ತಿಲ್ವಾ ನಿನಗೆ? ಅದು ಎಫು.
ಅಲ್ಲ.
ಪುನಃ ಉಲ್ಟಾ ಬರ್ದಿದ್ಯಾ? ಇಲ್ಲಿಗೆ ಬರೆಯೋ. ಹಿಂಗಲ್ವೇನೋ ಸೆವೆನು? ಹ್ಞೂ.
ಇವಾಗ 8, 9.
ಹ್ಞೂ ಹ್ಞೂ.
10.
ಹ್ಞೂ, 11 ಬರಿ.
11.
ಇನ್ನು ಸಾಹೇಬ್ರು ತುಂಬ ಆಟ ಮಾಡ್ತಾಯಿದ್ರು. ಶನಿವಾರ ರಜೆ ಕೊಟ್ಟಿರೋದ್ರಿಂದ ಆರಾಮಾಗಿ ಅಲ್ಲಿ ಇಲ್ಲಿ ಆಟ ಆಡಿಕೊಂಡು ಅದು ಇದು ಎಳೆಯೋದು ಮಾಡ್ತಾಯಿದ್ದ. ಹಂಗಾಗಿ ಸೋಮವಾರದಿಂದ ಎಕ್ಸಾಮ್ ಟೆಸ್ಟ್ ಇದೆ, ಸೊ ಬಾ ಕೂತ್ಕೊಂಡು ಬರೀ ಅಂತ ಹೇಳ್ಬಿಟ್ಟು ಬರೆಸ್ತಾ ಇದ್ದೀನಿ. ಕೆಲವೊಂದು ಉಲ್ಟಾ ಬರೀತಾನೆ ಅವನು. ಅವನಿಗೆಲ್ಲ ಗೊತ್ತು, ಬಟ್ ಉಲ್ಟಾ ಬರೀತಾನೆ. ನೈನ್ನ ಉಲ್ಟಾ ಬರೀತಾನೆ. ಸೊ ಆ ಥರ ಎಲ್ಲ ಮಾಡ್ತಾನೆ. ಸೆವೆನ್ನ ಉಲ್ಟಾ ಬರೀತಾನೆ, ಎಫ್ ಥರ ಬರೀತಾನೆ. ಸೊ ಕೆಲವೊಂದು ಅವನಿಗೆ ಕನ್ಫ್ಯೂಸ್ ಇದ್ದದ್ದ ನಾನು ಹೇಳ್ಕೊಡ್ತೀನಿ, ಸ್ಲೇಟಲ್ಲಿ ಬರೆಸ್ತೀನಿ. ಆಲ್ಮೋಸ್ಟ್ ನಾನು ಸ್ಲೇಟಲ್ಲೇ ಬರ್ಸೋದು ಜಾಸ್ತಿ, ಯಾಕಂದರೆ ಬುಕ್ಸಲ್ಲೆಲ್ಲ ಸ್ಕೂಲಲ್ಲಿ ಬರೆಸ್ತಾರೆ, ಹೋಮ್ವರ್ಕ್ ಮಾಡ್ತಾನೆ ಬುಕ್ಕಲ್ಲಿ, ರಫ್ ನೋಟಲ್ಲೆಲ್ಲ. ಸೊ ಇದೇನಾಗುತ್ತೆ ಅಂದರೆ ಸ್ಲೇಟೆಲ್ಲ ಅವ್ನಿಗೆ ಮೆಮೊರಿ ಅಂತಲೇ ಇಲ್ಲ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಸ್ಲೇಟಲ್ಲೇ ಬರೆದು ನಾವು ದೊಡ್ಡವರಾಗಿರೋದು ಫಸ್ಟೆಲ್ಲ. ಸೊ ಹಾಗಾಗಿ ಅದೊಂದು ಮೆಮೊರಿ ಇರಲಿ ಅಂತ ನಾನು ಫಸ್ಟು ಅಕ್ಷರಾಭ್ಯಾಸ ಮಾಡಿಸುವಾಗಲೇ ಸ್ಲೇಟನ್ನು ತನ್ಸಿ ಇಡಿಸ್ಕೊಂಡಿದ್ದೆ ಮನೇಲಿ. ಸೊ ಆವಾಗವಾಗ ಸ್ಲೇಟಲ್ಲಿ ಬರೆಸ್ತಾ ಇರ್ತೀನಿ. ಮತ್ತು ಅವನು ಡ್ರಾ ಮಾಡ್ತಾನೆ, ಚೆನ್ನಾಗಿ ಚಿತ್ರ ಬರೀತಾನೆ. ಮನೆ, ಸೂರ್ಯ, ಮರಗಳು ಈ ಥರದ್ದೆಲ್ಲ ಬರೀತಾನೆ. ಸೊ ಹಾಗಾಗಿ ಅವನಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಲೇಟ ಫಸ್ಟ್ ಡೇನೇ, ಸ್ಕೂಲಿಗೆ ಹೋಗಿದ್ದು ಫಸ್ಟ್ ಡೇನೇ ತರಿಸ್ಕೊಂಡಿದ್ದೆ. ಸೊ ಹಾಗಾಗಿ ಸ್ಲೇಟಲ್ಲೇ ಬರೆಸ್ತೀನಿ. ಇನ್ನು ಪುಟ್ಟದಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ವಾರ ಇವತ್ತು ಶನಿವಾರ. ಸೊ ಹಾಗಾಗಿ ಮನೆಯೆಲ್ಲ ಗುಡಿಸಿ, ತೊಳೆದು, ಒರೆಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಏರ್ ಪ್ಯಾಕ್ ಕೂಡ ಹಾಕ್ಕೊಂಡಿದ್ದೀನಿ. ಸ್ನಾನ ಮಾಡ್ಕೋಬೇಕು. ಫಸ್ಟು ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಬಂದ ತಕ್ಷಣ ಹೂ ಕಟ್ಬಿಟ್ಟು ಪೂಜೆ ಮಾಡೋ ಥರ ಮಾಡ್ಕೋತೀನಿ. ಪ್ರತಿ ವಾರದ ದಿವ್ಸಲೂ ನಾನು ಹಿಂಗೇನೆ ಫಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿ, ಹೇರ್ ಪ್ಯಾಕೆಲ್ಲ ಹಾಕ್ಕೊಂಡು ಡ್ರೈ ಆದಮೇಲೆ ನಾನು ಫ್ರೆಶ್ ಅಪ್ ಆಗೋದು. ಫೈನಲಿ ಎಲ್ಲ ಕೆಲಸಗಳು ಮುಗೀತು. ನಮ್ಮ ಮನೆಯವರು ಮಲಗಿದ್ದಾರೆ. ಅವ್ರಿಗೆ ವೀಕೆಂಡಲ್ಲಿ ಶನಿವಾರ ರಜೆ ಇರುತ್ತೆ ಅಥವಾ ಭಾನುವಾರ ರಜೆ ಇರುತ್ತೆ, ಯಾವತ್ತಾರು ಒಂದಿನ ರಜೆ ಇರುತ್ತೆ. ಸೊ ಹಾಗಾಗಿ ಅವರು ಮಲಗಿದ್ದಾರೆ. ನಾನಿವಾಗ ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಪುನರ್ವಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ದ. ಅದಕ್ಕೆ ಟಿವಿ ಹಾಕೊಟ್ಟು ಹೋಗಿ ಬಂದು ಸ್ನಾನ ಮುಗಿಸ್ದೆ. ಇವಾಗ ಹೂವು ಕಟ್ಟೋಣ ಅಂತ ಹೇಳಿ ಹೂವು ಫ್ರೆಂಡ್ಸ್, ಒಂದೊಂದು ಸಲ ಒಂದೊಂದು ರೇಟ್ ಇರುತ್ತೆ ಹೂವು. ಅರ್ಧ ಕೆಜಿ 50 ಅಂತಾರೆ, ಒಂಥರ ಕಾಲು ಕೆಜಿ 40 ಅಂತಾರೆ. ಏನು ಮಾಡೋಂಗಿಲ್ಲ, ನಮ್ಮ ಅವಶ್ಯಕತೆ ಯಾವಾಗಿರುತ್ತೋ, ಯಾವಾಗ ಬರ್ತಾರೋ ಆವಾಗ ತೊಗೊಳ್ಳೋದು. ಇನ್ನು ನಾನು ಪುಟ್ಟದಾಗೆ ಕಿಟಕಿಯಲ್ಲಿ ಪೂಜ್ಕೊಂಡಿದ್ದೀನಿ. ಕಾರಣ ಏನಂತಂದರೆ, ನಿಮಗೆ ಗೊತ್ತು, ಬೆಂಗಳೂರಲ್ಲಿ ತುಂಬ ಕಡಿಮೆ ಜಾಗದಲ್ಲಿ ಕಟ್ಟಿರ್ತಾರೆ ಮನೆಗಳನ್ನೆಲ್ಲ. ಬಾಡಿಗೆ ಮನೆ ಅಂದರೆ ತುಂಬ ಚಿಕ್ಕದಾಗಿರುತ್ತೆ. ಸೊ ಇದು ಬಂದ್ಬಿಟ್ಟು ದೇವ್ರ ಮನೆ ಸಪ್ರೇಟ್ ಇಲ್ಲ, ಎಲ್ಲೂ ಪೂಜ್ಕೊಳ್ಳೋಕ್ಕೆ ನನಗೆ ಕಂಫರ್ಟಬಲ್ ಆಗಲಿಲ್ಲ. ಎಲ್ಲ ಕಡೆನೂ ಬರೀ ಶೆಲ್ಫ್ ಇದೆಯಲ್ಲ, ಅಲ್ಲೆಲ್ಲ ಇಟ್ಟು ನೋಡಿದೆ ನಾನು, ಬಟ್ ಫೋಟೋನೇ ಇಡ್ಸೋದಿಲ್ಲ ನಮ್ಮದು. ಸೊ ಹಾಗಾಗಿ ಫೈನಲಿ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ ಅಡುಗೆ ಮನೆಗೆ. ಹಂಗಾಗಿ ಕಿಟಕಿ ಏನು ಓಪನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಕಿಟಕಿಲೇ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲ್ ಆಗಿದೆ ಮನೆ. ಆ ಕಡೆ ಈ ಕಡೆ ಹರಿದಿರೋದು ಎಣ್ಣೆ ಅಲ್ಲ, ಅದು paint, oil paint. Store room ಅಂತ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ನಮಗೆ. ಆ ಸ್ಟೋರ್ ರೂಮಲ್ಲಿ ಪೈಂಟ್ ಇತ್ತು. ಸೊ ಒಂದೇ ಒಂದು ಹನಿ ಅನ್ಕಿತ್ತು ಎಣ್ಣೆ, ಅದನ್ನು ಪೇಂಟ್ ಮಾಡೋಣ ಅಂತ ಹೇಳಿ ಹೋಗಿ ನಾನು ಆ ಥರ ಮಾಡಿರೋದು. ಅದು ಎಣ್ಣೆ ಅಲ್ಲ, ಎಣ್ಣೆ ಹರ್ದಿಲ್ಲ, ಅದು ಒಂದೇ ಒಂದು ಚೂರು ಅನ್ಕಿದ್ದಕ್ಕೆ ಪೇಂಟ್ ಮಾಡೋಕೆ ಹೋಗಿ ಅದು ಫುಲ್ ಆಯಿಲ್ ಪೇಂಟು ಆ ಥರ ಆಗಿಬಿಟ್ಟಿದೆ. ಸೊ ಇವಾಗ ಇನ್ನೂ ಅಡುಗೆ ಆಗಿಲ್ಲ, ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡೋಣ ಅಂತ ಹೇಳಿ. ಟೈಮ್ ಬಂದರೆ 11:30 ಆಗ್ತಾ ಬಂತು, 11:30 12 ಗಂಟೆ ಆಗಿದೆ. ತುಂಬ ಟೈಮ್ ಆಗೋಯ್ತು ಇವತ್ತು. ಸೊ ಡೀಪ್ ಕ್ಲೀನ್ ಮಾಡ್ತಾಯಿದ್ದೆ, ಫ್ರಿಜ್ಜು ಅದು ಇದು ಮತ್ತು ಟಿವಿದು ಕಾರ್ನರ್ಸ್ದು ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡು ಟೈಮ್ ಆಗೋಯ್ತು. ಸೊ ವಾರದ ದಿನ ಅಂದ್ರೇ ಹಾಗೆ, ನೀಟಾಗಿ ಕ್ಲೀನ್ ಮಾಡಿದ್ರೇ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸೋದು, ಪೂಜೆ ಮಾಡಿದ್ದೀವಿ ಅಂತ ಅನಿಸೋ ಫೀಲ್ ಆಗೋದು. ಸೊ ಹಾಗಾಗಿ ಫುಲ್ ಡೀಪ್ ಕ್ಲೀನ್ ಮಾಡಿ ಪೂಜೆ ಮಾಡೋಷ್ಟ್ರಾಗ ಲೇಟ್ ಆಗೋಯ್ತು.
ಫುಲ್ಲು ಹೊಟ್ಟೆ ಹಸ್ತಿದೆ ಫ್ರೆಂಡ್ಸ್. ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಷ್ಟ್ರೊಳಗೆ ಇಷ್ಟೊತ್ತಾಯಿತು. ಟೈಮ್ ಆಗಿ 1 ಗಂಟೆ ಆಗಿದೆ. ಇವಾಗ ಹೋಗ್ತಾ ಇದ್ದೀನಿ ಮೊಸರು ತಗೊಬರೋಣ ಅಂತ. ಮೊಸರು ಒಗ್ಗರಣೆ ಮಾಡ್ತೀನಿ. ಏನು ಸಾರು ಮಾಡೋದು ಇಷ್ಟೊತ್ತಿನಾಗ ಅಂತ ಇವಾಗ ಹೋಗ್ತಾ ಇದ್ದೀನಿ.
ಫೈನಲಿ ಮೊಸರು ಬಜ್ಜಿ, ಮೊಸರು ಒಗ್ಗರಣೆ ಮಾಡಿ ಊಟ ಮಾಡ್ತಾಯಿದ್ದೀನಿ. ನನಗೆ ಅಷ್ಟು ಮೊಸರು ನಾನು ತಿನ್ನಲ್ಲ, ಮೊಸರು ಆಗಲಿ ತುಪ್ಪ ಆಗಲಿ ಅದಷ್ಟು ತಿನ್ನಲ್ಲ. ಬಟ್ ಅಂಗಡಿ ಮೊಸರನ್ನ ಒಗ್ಗರಣೆ ಮಾಡಿಕೊಂಡು ತಿಂತೀನಿ. ಇನ್ನು ಪಲಾವಿಗೆ ಮೊಸರು ಬಜ್ಜಿ ಮಾಡ್ತೀವಲ್ಲ, ಗೊಜ್ಜು, ಈರುಳ್ಳಿ ದಾಳಿಂಬೆ ಎಲ್ಲ ಹಾಕಿ, ಸೊ ಅದನ್ನು ತಿಂತೀನಿ ಅಷ್ಟೇ. ಬಿಟ್ಟರೆ ನಾನು ಮೊಸರು ಅನ್ನೋದನ್ನೇ ನಾನು ತಿನ್ನೋದಿಲ್ಲ. ಬಟ್ ಇದು ಇಷ್ಟ. ಇನ್ನು ನಾನು ಊಟ ಮಾಡಿ ಪುನರ್ವಿಗೂ ಊಟ ಮಾಡಿಸಿ, ಅವನು ಆಟ ಆಡ್ತಾನೆ ಊಟ ಮಾಡಿಕೊಂಡ.
ಏನು ಮಾಡಿದ್ರು ಒಂದೊಂದ್ಸಲ ಹಠ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ಆಟ ಆಡಿಕೊಂಡೇ ಊಟ ಮಾಡ್ದ. ಇನ್ನು ನಮ್ಮ ಮನೆಯವರು ಕೂಡ ಎದ್ದಿಲ್ಲ. ಅವರು ಶನಿವಾರ ಭಾನುವಾರ ಫುಲ್ ರೆಸ್ಟಲ್ಲಿರ್ತಾರೆ. ಯಾಕೆಂದರೆ ಇಡೀ ದಿನ ನೈಟೆಲ್ಲ ಗಾಡಿ ಓಡಿಸಿರ್ತಾರೆ. ದಿನದಲ್ಲಿ 4 ಅವರ್ ಅಷ್ಟೇ ಅವ್ರು ನಿದ್ದೆ ಮಾಡೋದು. ಸೊ ಹಾಗಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಲಿ ಅಂತ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಮೀಶೋದಲ್ಲಿ ಅಫಿಲೇಟರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಅದು ಕೂಡ ಪಾರ್ಸೆಲ್ ಬಂದಿತ್ತು, ಅದನ್ನೆಲ್ಲ ನೋಡಿಕೊಂಡು ಮತ್ತು ಸಂಜೆ ಮೊಸರು ಬಜ್ಜಿ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಮೊಸರು ತಿನ್ನಲೂಬಾರ್ದು ನೈಟ್ ಹೊತ್ತು. ಸೊ ಹಾಗಾಗಿ ಆ ಟೊಮೊಟೊ ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಅದಕ್ಕೆ ನನ್ನ ಮಗ ಬಾಯ್ ಮಾಡ್ತಾ ಇದ್ದಾನೆ. ದಯವಿಟ್ಟು ಈ ವ್ಲಾಗ್ ಇಷ್ಟ ಆಗಿದೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. Thank you, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇನ್ನೇನು ಹೇಳೋದಿಲ್ಲ. ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you, thank you, thank you so much.